ರಣತುಂಗ, ಆ ರಾಮ ಪರಶುರಾಮನ ಕಣಿಕೆಗೂಡಿದೆ ಅಂದಿಲೆ.
ಆಗಲಿ ಗೌಡ್ರ. ಹಾ.
ಹತ್ರಲೇ ಈ ಬಣವಿಗೆ ಬೆಂಕಿ.
ಗೌಡ್ರ, ನಾವಂದ್ರ ಮಗ ಏನಂತ ತಿಳಿದಾನ್ರಿ? ಹಾ. <laughs> ಹಾ, ಹೇಳ್ರಿ ಗೌಡ್ರ.
ಲಕ್ಷ್ಮೀಪತಿ, ಮುಗೀತಲೇ ಆ ಮಗನ ಕಥಿ.
ಯಾ ಇನ್ನು ಹಾ ಹೇಳ್ರಿ.
ಇನ್ನು ಮೇಲೆ ನಡಲೆ ಹೋಗೋಣ,
ಬರ್ರಿ ಬರ್ರಿ, ಆ ಮಗನ ಮುಗಿತ್ ಬರ್ರಿ.
ನಡಲೆ.
ಇದೇನಿದು, ನಮ್ಮ ಯಜಮಾನ್ರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋಗಿ 4-5 ದಿನ ಆಯ್ತು, ಇನ್ನೂ ಬಂದೇ ಇಲ್ಲ. ಇನ್ನು ನಮ್ಮ ಪರಶು ನಮ್ಮ ಅಣ್ಣ ನೋಡ್ಕೊಂಡು ಬರ್ತೀನಿ ಅಂತ ಅವತ್ತೇ ಹೋಗಿದ್ದಾನೆ, ಅವನು ಕೂಡ ಬಂದಿಲ್ಲ. 4-5 ದಿನದಿಂದ ಹೊಲಕ್ಕೆ ಹೋಗ್ಬೇಕಾಗಿತ್ತು, ನಾನು ಹೋಗೇ ಇಲ್ಲ. ಇನ್ನಲ್ಲಿ ಏನಾಗಿದೆಯೋ, ಇವರು ಅದೇನು ಮಾಡಿದಾರೋ, ಇವರ ಸಮಾಚಾರ ಏನು ಅಂತ ಗೊತ್ತಾಗ್ತಾನೆ ಇಲ್ವಲ್ಲ.
ಸೀತಾ, ಸೀತಾ,
ಬನ್ನಿ ಅಂದ್ರೆ ಈಗ ಬಂದ್ರ ಸ್ವಾಮಿ?
ಹೌದು ತಾನೇ, ಈಗಲೇ ಬಂದೆ. ತಮ್ಮ ಇಲ್ಲವೇ ಮನೆಯಲ್ಲಿ?
ಇಲ್ಲ ರೀ, ನೀವು ಅವತ್ ಬೆಂಗಳೂರಿಗೆ ಹೋಗ್ತಾ ಇದ್ರಲ್ಲ, ಆವಾಗ್ಲೇ ಶಿವರಾಜನ ನೋಡ್ಕೊಂಡು ಬರ್ತೀನಿ ಅಂತ ಅವನು ಹೋದ. 4-5 ದಿನ ಆಯ್ತು, ಬಂದೇ ಇಲ್ಲ ನೋಡಿ. ಹಾ, ಅದಿರ್ಲಿ, ನೀವು ಹೋಗಿದ್ರಲ್ಲ ಆ ಕೋರ್ಟಿನ ವಿಷಯ ಏನಾಯ್ತು?
ಚೀಟಿ ಪಾಕಿಲ ಅಂತ ಓಟಿಗೆ ವಕೀಲನ್ನು ಹಿಡಿದು ನ್ಯಾಯವನ್ನು ಮುಂದುವರಿಸಿದ್ದೇನೆ. ಅದನ್ನು ಗೆಲ್ಲಿಸುವುದು ಮಾರುತಿಸಿರೋ ಕಡೆ ಇದೆ. ಹಾ, ಇರಲಿ. ಹೊಲದ ಹೋಗಿದ್ದೀವೋ ಅಥವಾ ಇಲ್ಲೋ?
ಎಲ್ಲಿರಿ? ನೀವು ಹೋದಾಗ್ನಿಂದ ನಾನು ಆ ಕಡೆ ಹೋಗೇ ಇಲ್ಲ ನೋಡಿ. ಆ ಭಗವಂತನ ದಯೆ ಇದ್ರೆ ಖಂಡಿತವಾಗಿ ಕೋರ್ಟಿನ ಕೇಸನ್ನ ನಾವು ಗೆಲ್ಲಬಹುದು, ನಮ್ಮ ಬೆಳೆನೂ ಚೆನ್ನಾಗಿ ಬರಬಹುದು. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಬನ್ನಿ, ಮೊದಲು ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡೋರಂತೆ.
ಎಂಥ ಸದ್ಬುದ್ಧಿ ಹೆಂಡತಿ ಸಿಕ್ಕಿ ನನ್ನ ಬಾಳಿನಲ್ಲಿ. ನಿನ್ನಂತ ಹೆಂಡತಿಯನ್ನು ಪಡೆದು ನನ್ನ ಜನ್ಮ ಎಂದು ಸ್ವಾರ್ಥಕವಾಯಿತು. ನಿರಾಶೆ ಎಂಬ ನಿಟ್ಟ ಉಸಿರು ಸುಟ್ಟು ದಿಟ್ಟ ಮಾನವನಾಗಿ ಬಿಟ್ಟಿದೆ ನನ್ನ ಸಮಯದಲ್ಲಿ. ಈ ಆನಂದ ಸಮಯದಲ್ಲಿ ನನ್ನೊಂದಿಗೆ ಹಾಡುತ್ತಾ ಹಾಡುತ್ತಾ.
ಏನ್ರಿ ಇದು, ಇಂಥ ಸಮಯದಲ್ಲಿ ನಿಮ್ಗೆ ಹಾಡಿನ ಆಸೆನಾ?
ನೋಡು ಸೀತಾ, ಹುಂಚ ಗಿಡ ಹುಳಿ ಆದ್ರೆ ಹುಳಿ ಹೋಗುತ್ತೆ.
<laughs> ನನ್ನ ಪತಿರಾಯ ಆಗ್ಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನಿನ್ನಂಥ ಭೂಪತಿ ಕೈ ಹಿಡಿದಾಗ, ನಿನ್ನಂಥ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಜೋಡಿ ಹಾಡುವಾಗ ಬದುಕೋ ಸ್ವರ್ಗವೇ. ಆಹಾ.
ಆಹಾ.
ಆಡುವ ನುಡಿಯೇ ಜೇನಿನ ಸಿಹಿಯೇ, ನಡೆಯುವ ಹಾಗೆ ಹೂವಿನ ಹಾಗೆ.
ಅನುದಿನ ರಾಗ, ಹೊಸ ಹೊಸ ಯೋಗ, ಒಲವಿನ ಕಾವ್ಯ, ಹೂವಿನ ಸಂಗಮ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಆ ಆ ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಮಾಟದಿ ಪ್ರೇಮ, ನೋಟದಿ ಪ್ರೇಮ, ಅನುದಿನ ರಾಗ, ಹೂವಿನ ಸಂಗಮ.
ಆಹಾ ಆಹಾ. ಆಸೆಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲು ರಾತ್ರಿ ದಿನವೆಲ್ಲ.
ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಆ ಆ ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ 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 ಲಾ.
ಸೀತಾ, ಇಂದ್ಯಾಕೋ ನನ್ನ ಎಡೆದೆಯಲ್ಲ ನಡುಗುತ್ತಿದೆ. ಏನು ನಾವು ಕಾಯ್ದಿದ್ದೋ ಏನು?
ಛೇ ಛೇ, ಏನ್ರಿ ಇದೆಲ್ಲ? ಅದು ನಿಮ್ಮ ಹುಚ್ಚು ಭ್ರಮೆ ಅಷ್ಟೇ. ಅದಕ್ಕೆಲ್ಲ ನೀವು ಆಸ್ಪದ ಕೊಡಬಾರ್ದು. ಏನಾಗೋದೋ ಅದೆಲ್ಲ ಹಾಗೆ ಆಗುತ್ತೆ. ಬಂದಿದ್ದು ಬರಲಿ, ಆ ಭಗವಂತನ ದಯವೊಂದಿರ್ಲಿ ಅನ್ನೋಣ. ಬನ್ನಿ, ಮೊದಲು ಊಟ ಮಾಡೋರಂತೆ.
ಎಂತ ಮರದಿ ಸಿಕ್ಕಿ ನನ್ನ ಬಾಳಿನಲ್ಲಿ ನಿನ್ನದೇ ನಡೀಲತ್ತಲ್ಲ. ಹಾ, ಊಟ ತಗೊಂಡ ಬಿಡೋಗು.
ಸರಿ, ಬಂದೇ ಇರಿ.
ರಾಮು, ನೀನಿಲ್ಲದ ಸಮಯ ನೋಡಿ ಯಾರೋ ದುಷ್ಕರ್ಮಿಗಳು ನಿನ್ನೆ.
ಏನ್ರಿ, ತೆಗೆದುಕೊಳ್ಳಿ ಊಟ.
ಶೀತ ಸ್ಥಾನವಾಗಿದೆ ಎಲ್ಲ. ಇದು ಬಿಸಿ ಅಡಿಗೆನಾ?
ಹ್ಞೂನ್ರಿ, ಬಿಸಿ ಬಿಸಿಯಾಗಿ ಮಾಡ್ತೀನಿ ಬನ್ರಿ.
ರಾಮು, ರಾಮು,
ಓ ಬನ್ನಿ ಗೌರಿ, ಇಷ್ಟೊಂದು ದೂರ ನಾವೇ ಹೇಳಿ ನೀವೇ ಹೇಳಿ ಕಳಿಸಿದ್ರೆ ನಾವು ನಿಮ್ಮ ಮನೆಗೆ ಬರ್ತಿಲ್ಲ. ಬರ್ರಿ, ನಮ್ಮ ಜೋಡಿ ಊಟನು ಮಾಡಿಕೊಳ್ಳಲೆ.
ಇರಲಿ ಇರಲಿ ಬಿಡು ರಾಮು, ಇರಲಿ. ರಾಮು, ನಿನಗೆ ಒಂದು ನಾನು ದುಃಖಿನ ಸನ್ನಿವೇಶವನ್ನು ಹೇಳಲು ಬಂದೆ. ಯಾರೋ ದುಷ್ಕರ್ಮಿಗಳು ಬೆಳೆದು ನಿಂತಿರುವ ನಿಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರೆ ರಾಮ, ಸುಟ್ಟು ಹಾಕಿದ್ದಾರೆ.
ಗೌರ್ರೇ ಗೌರ್ರೇ, ನಮ್ಮ ಜೋಳದ ಗೂಡಿಗೆ ಬೆಂಕಿ ಇಟ್ಟ ದುಷ್ಕರ್ಮಿ ಯಾರು ಹೇಳು ಗೌರ್ರೇ, ಯಾರು?
ಸಮಾಧಾನ ತಂದುಕೋ ರಾಮ, ಸಮಾಧಾನ ತಂದುಕೋ. ನಿನ್ನ ಹೆಂಡತಿಗೆ ಈ ವಿಷಯ ಹೇಳಿದರೆ ನೀವು ಇಬ್ಬರು ಗಂಡ ಗಂಡ ಹೆಂಡತಿಯರು ಏನಾದರೂ ಅನಾಹುತ ಮಾಡಿಕೊಂಡಿರೆಂಬಂತ ಹೇಳಿ ನಾನೇ 2 ದಿನ ಮುಚ್ಚಿಟ್ಟಿದ್ದೆ. ಇದನ್ನು ಈಗಾಗಲೇ ನಾನೇ ಮುತುವರ್ಜಿ ವಹಿಸಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೇನೆ. ಇದರ ವಿಚಾರ ನನಗೆ ಬಿಡು ರಾಮ, ನನಗೆ ಬಿಡು.
ಗೌಡ್ರೆ, ಎಂಥ ಅನಾಹುತಾಗಿ ಹೋಯ್ತು ನನ್ನ ಬಾಳಿನಲ್ಲಿ. ನನ್ನ ತಮ್ಮ ಬಂದು ನನ್ನ ಜೋಳದ ಗೂಡು ಎಲ್ಲೆಂದು ಕೇಳಿದರೆ ಅವನಿಗೆ ಏನೆಂದು ಉತ್ತರಿಸಲಿ ಗೌಡ್ರೆ, ಏನೆಂದು ಉತ್ತರಿಸಲಿ?
ಗೌಡ್ರೇ, ನಾನು ದನ ಕರಿಗೆ ಮೇವನ್ನು ಎಲ್ಲಿಂದ ಹಾಕಲಿ? ಹೀಗೆ ನನ್ನ ಪಾಲಿನ ದೇವರು ನೀವೇ ಗೌಡ್ರೇ.
ರಾಮ, ಕೊಡುವ ಶಿವ ಬಡವನಲ್ಲ. ನಾನು ನಿನಗೆ ಏನು ಬೇಕಾದುದರೂ ಕೇಳು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ತಮ್ಮನೇ ಮೊದಲೇ ಮುಂಗೋಪಿ, ಅವನಿಗೆ ತಿಳಿಸಿ ಬುದ್ಧಿವಾದ ಹೇಳಿ ಸಮಾಧಾನದಿಂದಿರಲು ಹೇಳು. ಇದರ ಮುಂದಿನ ವ್ಯವಸ್ಥೆ ನಾನು ಮಾಡ್ತೀನಿ. ನಮ್ಮ ಹೊಲದಲ್ಲಿರುವ ದನ ಕರುಗಳಿಗೆ ಮೇವು, ನಿಮ್ಮ ಉಣ್ಲಿಕ್ಕೆ ಕಾಳು ತೆಗೆದುಕೊಂಡು ಬನ್ರಿ. ಆಗ್ಲಿ ರಾಮು, ನಾನಿನ್ನು ಬರ್ತೀನಿ.
ಗೌಡ್ರೇ, ಏ ಜಗಪಾಲಕ ಮಾರುತೇಶ, ನಿನ್ನಲ್ಲಿ ನಿನ್ನಲ್ಲಿ ಅಡಿಗಡಿಗೆ ಬೇಡಿರು ಕರುಣೆ ಕಾಡುದೆ ಈ ಬಡ ಪಾಪಿ ರಾಮನನ್ನು. ಒಟ್ಟಿಗೆ ಇಡೀ ಅನ್ನ ಹಾಕು ಜೋಳದ ಗೂಡು ಸುಟ್ಟು ಭಸ್ಮು ಆಯಿತೆಂದರೆ ಇನ್ನೆಲ್ಲಿದೆ ರೈತನಿಗೆ ಸ್ವತಂತ್ರದ ಅಧಿಕಾರ?
ಕಣ್ಣೀರು ಹಾಕ್ಬೇಡಿ, ಸಮಾಧಾನ ತಂದುಕೊಳ್ಳಿ ಸ್ವಾಮಿ, ಸಮಾಧಾನ ತಂದುಕೊಳ್ಳಿ.
ಸಮಾಧಾನ ಹೇಗೆ ಸಮಾಧಾನ ತಂದುಕೊಳ್ಳಲಿ ಸೀತಾ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಸಂಸಾರ ಎಂಬುದು ಸಮುದ್ರ ಸಾಗರ ತೀರಿನಲ್ಲಿ ಸಿಲುಕಿಕೊಂಡು ನಾನು ಆಘಾತವಾದ ಬಂಡಿಗಳಿಗೆ ತಾಕಿ ನನ್ನ ಎದೆ ಒಡೆದು ನೀರಾಗಿ ಹೋಯಿತು ಸೀತಾ.
ಸ್ವಾಮಿ
ಇನ್ನೆಲ್ಲಿದೆ ರೈತರಿಗೆ ಸ್ವತಂತ್ರದ ಅಧಿಕಾರ?
ಸ್ವಾಮಿ, ಅಳಬೇಡಿ ಸ್ವಾಮಿ, ಅಳಬೇಡಿ.
ಅಣ್ಣ, ಅತ್ತಿಗೆ, ಏನು ಒಬ್ಬರಿಗೊಬ್ಬರ ಮುಖ ನೋಡುತ್ತಾ ನಿಂತಿರುವಿರಲ್ಲ, ಯಾಕೆ? ಏನು ವಿಷಯ ಅಣ್ಣ, ಏನು ವಿಷಯ?
ಏನು ಇಲ್ಲ ಬಾರಪ್ಪ, ಯಾರೋ ದುಶ್ಮನಿ ನಮ್ಮ ಹೊಲಕ್ಕೆ ನುಗ್ಗಿ
ನಮ್ಮ ಹೊಲಕ್ಕೆ ನುಗ್ಗಿ ಏನು ಮಾಡಿದರಣ್ಣ, ಏನು ಮಾಡಿದರು? ಹೇಳಣ್ಣ, ಹೇಳು, ಬೇಗ ಹೇಳು.
ನಾವಿಲ್ಲದ ಸಮಯ ಸಾಯಿಸಿ ನಮ್ಮ ಜೋಳದ ಗೂಡಿ ಬೆಳೆ ತುಂಬಿ ನಿಂತಿರುವ ಬೆಂಕಿ ಇಟ್ಟು ಸುಟ್ಟು ಹೋಗಿದ್ರ.
ಅಣ್ಣ, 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 ಏನು ಹೇಳುತ್ತಿರುವೆ ಅಣ್ಣ ನೀನು? ಏನು ಅಣ್ಣ? ಹೊತ್ತು ನೋಡಿ, ಹೊತ್ತು ನೋಡಿ ಹೊಲಕ್ಕೆ ನುಗ್ಗಿ ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿದರೆ ಅಣ್ಣ. ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿದರೆ ಅಣ್ಣ, ಅಣ್ಣ, ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿದವರು ಯಾರು? ಬೇಗ ಹೇಳಣ್ಣ. ಆ ಪಾಪಿಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬರುತ್ತೇನೆ. ನೀನು ಆ ಪಾಪಿಗಳ ಹೆಸರನ್ನು ಹೇಳದಿದ್ದರೆ ಆ ನನ್ನ ತಂದೆ ಮಾರುತೇಶ್ವರನ ಮೇಲೆ ಆಣೆ ಆದಿತ್ತು ನಿನಗೆ.
ಶಾಂತನಾಗಪ್ಪ, ಶಾಂತನಾಗು.
ಅಣ್ಣ, ಶಾಂತಿ ಶಾಂತಿ ಶಾಂತಿ. ಇನ್ನೆಲ್ಲಿದೆ ಅಣ್ಣ ಈ ನಿನ್ನ ತಮ್ಮನಿಗೆ ಶಾಂತಿ? ಅಣ್ಣ, ಅನ್ಯಾಯಕ್ಕಾಗಿ ಹೋರಾಟ ಮಾಡೆಂದು ಈ ನನ್ನ ಕಣ್ಣುಗಳಲ್ಲಿ ನನ್ನ ಕೈ ಸೇರಿದೆ ಎಂದರೆ ಈಗ ಇದಕ್ಕೆ ಬೇಕಾಗಿದೆ ಆ ಪಾಪಿಗಳ ಎದೆ ರಕ್ತ. ಅವರ ರಕ್ತ ಈ ಭೂಮಿಗೆ ಲೇಪನ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅಣ್ಣ, ಈ ಆವೇಶದಲ್ಲಿ ನೀನು ಅವರ ಹೆಸರನ್ನು ಹೇಳದಿದ್ದರೆ ಈ ತಮ್ಮನ ಮೇಲೆ ನಿನಗೆ ಆಣೆ ಆದಿತ್ತು.
ತಮ್ಮ ಸುಟ್ಟು ಹಾಕಿದ ಕೇಳಿಗಳು ಇವರೇ ಅಂತೂ ತಿಳಿದಿಲ್ಲಪ್ಪ, ತಿಳಿದಿಲ್ಲ. ಆ ತನಿಖೆಗಾಗಿ ನಮ್ಮೂರಿನ ಹಿರಿಯರು ಬರದಿಂದ ಕೆಲಸದ ಮಾಡುತ್ತಿದ್ದಾರಪ್ಪ, ಕೆಲಸವನ್ನು ಮಾಡುತ್ತಿದ್ದಾರೆ.
ಇದೇ ನನ್ನ ನಿನ್ನ ಮಾತು. ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿದವರು ಯಾರೆಂದು ಗೊತ್ತಾಗದೆ ನಾಪತ್ತೆಯಾಗಿದ್ದಾರೆ. ಇದೆಲ್ಲ ವಾದಿರಾಜ್ ಹಾಗೂ ತ್ಯಾಗರಾಜನ ಕೈವಾಡ ಇದ್ದಂತೆ ಕಾಣಿಸುತ್ತದೆ.
ತಿಳಿಯದೆ ಒಬ್ಬರ ಮೇಲೆ.
ಅಣ್ಣ, ನಾನು ಈಗಲೇ ಅವರ ಮನೆಗೆ ಹೋಗಿ ಇದರ ವಿಚಾರವನ್ನು ಮಾಡಿಕೊಂಡೇ ಬರುತ್ತೇನೆ.
ಶಾಂತನಾಗಪ್ಪ ಪರ್ಸು, ಅವರೇ ಸುಟ್ಟು ಹಾಕಿದರಂತೆ. ತಿಳಿಯದೆ ಒಬ್ಬರ ಮೇಲೆ ಅಪವಾದ ಕೊಡೋದು ತಪ್ಪಪ್ಪ, ತಪ್ಪ. ಮೊದಲು ಮೊದಲು ಆ ವ್ಯಕ್ತಿ ಯಾರಂತ ತಿಳಿದುಕೊಳ್ಳೋಣ. ಆಮೇಲೆ ನಮಗಾದ ಅನ್ಯಾಯನ ತರಿಸಿಕೊಳ್ಳೋಣಪ್ಪ. ನಿನಗೆ ಕೈ ಮುಗಿದು ಬೇಡಿ.
ಅಣ್ಣ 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 ಅಣ್ಣ, ನ್ಯಾಯ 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 ಎಲ್ಲಿದೆ ಅಣ್ಣ ಈ ಸಮಾಜದಲ್ಲಿ ನಿನಗೆ ನ್ಯಾಯ? ಅಣ್ಣ, ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಕೂಲಿ ಕಾರ್ಮಿಕರಿಗೊಂದು ನ್ಯಾಯ, ಮಾಲೀಕರಿಗೊಂದು ನ್ಯಾಯ, ಮತದಾರನಿಗೊಂದು ನ್ಯಾಯ, ರಾಜಕಾರಣಿಗಳಿಗೊಂದು ನ್ಯಾಯ. ಅಣ್ಣ, ಇನ್ನೆಲ್ಲಿದೆ ಅಣ್ಣ ಈ ನಿನ್ನ ಸಮಾಜದಲ್ಲಿ ನ್ಯಾಯಕ್ಕೆ ಬೆಲೆ?
ಮೈದುನ, ಈ ಆವೇಶ ಬೇಡಪ್ಪ. ಈ ಸಮಾಜದಲ್ಲಿ ಇಂದಿಲ್ಲ ನಾಳೆ ಆದ್ರೂ ನ್ಯಾಯದ ಪತಾಕೆ ಹಾರೇ ಹಾರುತ್ತಪ್ಪ. ಆ ನಂಬಿಕೆ ನನಗಿದೆ ಮೈದುನ.
ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಆ ದುಷ್ಟರ ದಬ್ಬಾಳಿಕೆಯನ್ನು ತಡೆಯಲು ನನ್ನಿಂದ ಸಾಧ್ಯವಿಲ್ಲ. ಈಗ ಅದಕ್ಕೆ ಬೇಕಾಗಿದೆ ಆ ಸೂಳೆಯ ಮಕ್ಕಳ ರಕ್ತ. ಅಂದಾಗ ಹಾರುತ್ತದೆ ನಮ್ಮ ಜಯದ ನ್ಯಾಯದ ಪತಾಕೆ.
ಮೆಚ್ಚಿದೆ ಮೈದುನ, ಮೆಚ್ಚಿದೆ. ಈ ನಿನ್ನ ನುಡಿ ಕೇಳಿ ನನ್ನ ಹೃದಯ ದೇವತೆ ಎಚ್ಚೆತ್ತಿ ಬೆಚ್ಚಿದಳು. ಮೈದುನ, ಎತ್ತರಕ್ಕೆ ಹಾರುವ ಹಕ್ಕಿ ಅದೆಷ್ಟೊತ್ತು ಅಂತ ಆಕಾಶದಲ್ಲಿ ಹಾರುತ್ತೆ. ರೆಕ್ಕೆ ಸೋತು ನೆಲಕ್ಕೊಂದಲ್ಲ ಒಂದಿನ ಬೀಳಲೇಬೇಕು. ಹಾಗೆ ಆ ನನ್ನ ಮಾರುತೇಶ್ವರ ಮತ್ತೆ ಒಂದ್ ಯಾವ್ದಾದ್ರೂ ಅವತಾರ ತಾಳಿ ಆ ಪಾಪಿಗಳ ಸಂಹಾರಕ್ಕೆ ಬಂದೇ ಬರ್ತಾನಪ್ಪ. ಆ ನಂಬಿಕೆ ಕೂಡ ನನಗಿದೆ. ಬಾರಪ್ಪ, ನೀವು ಬಂದು ಬಹಳ ವೇಳೆ ಆಯ್ತು. ಬನ್ನಿ ಒಳಗೆ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋರಂತೆ. ನಿಮ್ಮಣ್ಣನ ಕರೆದುಕೊಂಡು ಬಾರಪ್ಪ.
ಪರಶುರಾಮ್ ತಮ್ಮ, ಇದು ಎಲ್ಲ ಚರಕ್ಕೆ ನಾನಿದ್ದೇನೆ. ನಿಮ್ಮ ಅತ್ತಿಗೆ ಹೇಳಿದಷ್ಟು ನಿನ್ನ ಒಳಗೆ ನಡಪ್ಪ. ನಾನು ಈ ನ್ಯಾಯಕ್ಕಾಗಿ ಹಿರಿಯರಿಗೆ ಭೇಟಿಯಾಗಿ ನಾನು ಬರುತ್ತೇನೆಪ್ಪ, ನಾನು ಬರುತ್ತೇನೆ. ನಿಮ್ಮ ಇಬ್ಬರು ಒಳಗೆ ಹೋಗಿ ಮೊದಲು ಆ ಶಿವರಾಜ ಸಿಗಲಿ ತಮ್ಮ, ಶಿವರಾಜ ಸಿಗಲಿ.
ಅಣ್ಣ, ಶ್ರೀರಾಮಚಂದ್ರನಿಗೆ ಬಾಣ ಒಂದಿದ್ದಂತೆ ಈ ಕಣ್ಣುಗರಿ ಪರಶುರಾಮನಿಗೆ ಮಾತು ಒಂದೇ. ನೀವು ನನ್ನ ಪಾಲಿಗೆ ನಾನು ದೇವರೆಂದು ತಿಳಿದುಕೊಂಡಿದ್ದೇನೆ. ಇದನ್ನು ಇಲ್ಲಿಗೆ ಮುಚ್ಚಿ ಹಾಕಬೇಡಣ್ಣ, ಅವರನ್ನು ಕೊಚ್ಚಿ ಹಾಕಿ ಬಿಡೋಣ. ಅತ್ತಿಗೆ, ನಡೆ ಒಳಗೆ ಹೋಗೋಣ.
ಸದಾಪ್ಪ ಮುಗುಳ್ಕೋಡ್ ಅವರು ಲಕ್ಷ್ಮೀಪತಿ ಪಾತ್ರಕ್ಕೆ ಒಂದ್ ಜೋಡ್ ದೋತ್ರ, ಒಂದ್ ಅಂಗಿದರ್ಬಿ, ಟಾವಲ, ಟೇಪ್ಗೆ ಕೊಟ್ಟಿರ್ತಾರೆ. ಆ ಲಕ್ಷ್ಮೀಪತಿ ಪಾತ್ರದವ್ರು ಬಂದು ಸ್ವೀಕಾರ ಮಾಡ್ಬೇಕು.
ಸದಪ್ಪ ಮುಗುಳ್ಕೋಡ್ ಅವರು ನಮ್ಮ ಹಳ್ಯಾನ, ಅವ್ರಿಗೆ ತುಂಬಾ ಆಭಾರಿ.
ಏನು ನಮ್ಮ ಚಿಕ್ಕ ಕಲೆಯನ್ನು ಕಂಡು ಆನಂದ ಭರಿತರಾಗಿ ಸಂಜು ಅದರಿವರು, ಅದೇ ರೀತಿಯಾಗಿ ಚಿಪ್ಪಲಕಟ್ಟಿ ಅನ್ನೋರು ತಮ್ಮ ಹೆಸರು ಮರ್ತನ್ರಿ. ದಯಮಾಡಿ ಇವರು ಏನೋ ನನ್ನ ಕಲೆಯನ್ನು ಕಂಡ ಆನಂದ ಭರಿತರಾಗಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಕಾಣಿಕೆಯನ್ನು ನಾನು ಅವರ ಆಶೀರ್ವಾದವೆಂದು ತಿಳಿದು ಈ ಕಾಣಿಕೆಯನ್ನು ನಾನು ಸ್ವೀಕರಿಸಿ ನಮ್ಮ ಮಾಲೀಕರ ಹತ್ರ ಕೊಡ್ತೇನೆ.
ಮನಸ್ಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತು.